ವೀಕ್ಷಕರೇ ನಮಸ್ಕಾರ. ಇದೇ 1ನೇ ತಾರೀಕಿನಿಂದ RBI ಒಂದು ಹೊಸ ರೂಲ್ಸ್ ಮಾಡಿದೆ. ಆ ರೂಲ್ಸ್ ಪ್ರಕಾರ ಇನ್ಮೇಲೆ ನೀವು ATM ಇಟ್ಟುಕೊಳ್ಳೋದು ತುಂಬಾ ದುಬಾರಿ ಆಗ್ಬಹುದು. ನೀವು ಏನೂ ಮಾಡದೇ ಇದ್ರೂ ಕೂಡ ನಿಮ್ಮ ಅಕೌಂಟ್ನಿಂದ ದುಡ್ಡು ಕಟ್ ಆಗುತ್ತೆ. ATM use ಮಾಡೋರು ಮತ್ತು ATM ಇದ್ದು ಅದನ್ನ ಇನ್ನೂವರೆಗೂ ಉಪಯೋಗಿಸದೇ ಇರುವವರು ತಪ್ಪದೆ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ATMಗೆ ಯಾವುದೇ ಚಾರ್ಜ್ ಮಾಡಬಾರ್ದು ಎನ್ನುವರು ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ATM ಇದ್ದವರಿಗೆ ಈ ಮಾಹಿತಿಯನ್ನ ಶೇರ್ ಮಾಡಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಈ ರೀತಿಯ ಹೊಸ ರೂಲ್ಸ್ಗಳು ನಿಮಗೆ ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು ಎನ್ನುವರು ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ATMನಿಂದ ಹಣ ತೆಗೆದರೆ ಮೊದಲು 21 ರೂಪಾಯಿ ಕಟ್ ಆಗ್ತಾ ಇತ್ತು. ಈಗ ಅದನ್ನ 2 ರೂಪಾಯಿ ಜಾಸ್ತಿ ಮಾಡಿ 23 ರೂಪಾಯಿ ಮಾಡಿದ್ದಾರೆ. ಇನ್ಮುಂದೆ ATMನಿಂದ ಹಣ ತೆಗೆದರೆ ಹಣದ ಜೊತೆಗೆ ನಿಮ್ಮ ಅಕೌಂಟ್ನಿಂದ 23 ರೂಪಾಯಿ ಎಕ್ಸ್ಟ್ರಾ ಕಟ್ ಆಗಲಿದೆ. ಇನ್ನು ಇಂಟರ್ಚೇಂಜ್ ATM transaction ಅಲ್ಲೂ ಕೂಡ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಮೊದಲು 17 ರೂಪಾಯಿ ಕಟ್ ಆಗ್ತಾ ಇತ್ತು, ಈಗ 19 ರೂಪಾಯಿ ಕಟ್ ಆಗಲಿದೆ. ಇನ್ನು ಹಣ ತೆಗೆಯದೇ ಇದ್ರೂ ಕೂಡ ಚಾರ್ಜ್ ಬೀಳಲಿದೆ. ಹೌದು, ಇನ್ಮುಂದೆ ನೀವು ATMನಲ್ಲಿ ಕೇವಲ ಬ್ಯಾಲೆನ್ಸ್ ಚೆಕ್ ಮಾಡಿದ್ರು ಕೂಡ ಹಣ ಕಟ್ ಆಗುತ್ತೆ. ಮೊದಲು ಬ್ಯಾಲೆನ್ಸ್ ಚೆಕ್ ಮಾಡಿದ್ರೆ 6 ರೂಪಾಯಿ ಕಟ್ ಆಗ್ತಾ ಇತ್ತು, ಈಗ 6 ರೂಪಾಯಿ ಬದಲು 7 ರೂಪಾಯಿ ಕಟ್ ಆಗಲಿದೆ. ATM ಆಪರೇಟರ್ಗಳ ರಿಕ್ವೆಸ್ಟ್ನಿಂದ RBI ಈ ನಿರ್ಧಾರ ತೆಗೆದುಕೊಂಡಿದೆ. ನಿಮ್ಮ ಬಳಿ ಯಾವುದೇ ATM ಇದ್ರೂ ಕೂಡ ಅದರಲ್ಲಿ 5 ಟ್ರಾನ್ಸಾಕ್ಷನ್ ಉಚಿತವಾಗಿರುತ್ತೆ. ಅಂದ್ರೆ 5 ಸಲ ನೀವು ಹಣವನ್ನ ತೆಗೆಯಬಹುದು ಮತ್ತು ಹಣವನ್ನ ಚೆಕ್ ಮಾಡಿದ್ದು ಕೂಡ, ಅಂದ್ರೆ ನೀವು ಬ್ಯಾಲೆನ್ಸ್ ಚೆಕ್ ಮಾಡಿದ್ದು ಕೂಡ ಒಂದು ಟ್ರಾನ್ಸಾಕ್ಷನ್ ಅಂತ ಕೌಂಟ್ ಆಗುತ್ತೆ. ಹಾಗಾಗಿ ಪ್ರತಿ ತಿಂಗಳು ನೀವು 5 ಸಲ ಮಾತ್ರ ATM ಅನ್ನ ಯೂಸ್ ಮಾಡಿ, ಅದಕ್ಕೂ ಜಾಸ್ತಿ ಯೂಸ್ ಮಾಡಬೇಡಿ. ಒಂದು ವೇಳೆ ನಿಮಗೆ ATM ಅವಶ್ಯಕತೆ ಇಲ್ಲದಿದ್ರೆ ಅದನ್ನ ಇವತ್ತೇ ಬ್ಯಾಂಕಿಗೆ ಹೋಗಿ ಕ್ಯಾನ್ಸಲ್ ಮಾಡಿಸಿಕೊಳ್ಳಿ. ಇದೇ ರೀತಿಯ ಸರ್ಕಾರದ ಹೊಸ ಯೋಜನೆಗಳ ಮಾಹಿತಿ ತಿಳಿಯಬೇಕು ಅಂದ್ರೆ ನಮ್ಮ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.